ಇಂದು ಅಫ್ಜಲ್ಪುರ ಜಿಲ್ಲೆಯ ಕನ್ನಡ ಭವನದಲ್ಲಿ karnataka ರಕ್ಷಣಾ ವೇದಿಕೆ ಜಿಲ್ಲಾ ಅಧ್ಯಕ್ಷರು ಆದ ಪುನೀತ್ ರಾಜ್ ಸಿ ಕವಡೆ ಅವರ ನೇತೃತ್ವದಲ್ಲಿ ಕಲಬುರಗಿ ಜಿಲ್ಲಾ ಉಪಾಧ್ಯಕ್ಷರು ಆದ ಸಂಗಮೇಶ್ ಬೋರಟಿ, ನಗರ ವಿದ್ಯಾರ್ಥಿ ಘಟಕದ ನಗರ ಅಧ್ಯಕ್ಷರಾಗಿ ಸುನಿಲ್ ಗೋಳ ಮತ್ತು ಅಫ್ಜಲ್ಪುರ ತಾಲೂಕು ಅಧ್ಯಕ್ಷರಾಗಿ ಗುರುದೇವ್ ಪೂಜಾರಿ ಅವರನ್ನ ನೇಮಕ ಮಾಡಲಾಗಿದೆ. ಈ ಸಂದರ್ಭದಲ್ಲಿ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ದೇವೇಂದ್ರ ಮಯೂರ, ಜಿಲ್ಲಾ ಮಹಿಳಾ ಘಟಕದ ಅಧ್ಯಕ್ಷರು ನಿರ್ಮಲಾ ತಳ್ವಾರ್, ಜಿಲ್ಲಾ ಉಪಾಧ್ಯಕ್ಷರು ಧರ್ಮಸಿಂಗ್ ತಿವಾರಿ, ಜಿಲ್ಲಾ ಸಾಮಾಜಿಕ ಜಾಲತಾಣ ಸಂಚಾಲಕರು ವಿಠಲ್ ಪೂಜಾರಿ, ಎಲ್ಲ ಕಾರ್ಯಕರ್ತರು ಉಪಸ್ಥಿತರಿದ್ದರು.
ನಾನು ಏನು ಅದೇ ಒಂದು ಕಾಲಿಟ್ಟಿದ್ದೆ. ಆ ಸಂದರ್ಭದಲ್ಲಿ ಸನ್ಮಾನ್ಯ ಶ್ರೀ ನಾಟಿಕರ್ ಅವರ ಒಂದು ನೇತೃತ್ವದಲ್ಲಿ ನನಗೆ ವಿದ್ಯಾರ್ಥಿ ಘಟಕದ ತಾಲೂಕು ಅಧ್ಯಕ್ಷರನ್ನಾಗಿ ನೇಮಕ ಮಾಡಿದರು. ಅವರ ಒಂದು ಅಪ್ಪಣೆ ಮೇರೆಗೆ, ಅವರ ಒಂದು ಮಾರ್ಗದರ್ಶನದ ಮೇರೆಗೆ ಮತ್ತು karnataka ರಕ್ಷಣಾ ವೇದಿಕೆಯ ಸಿದ್ಧಾಂತ, ತತ್ವ, ಆಚಾರ ವಿಚಾರಗಳ ಆಧಾರದ ಮೇಲೆ ನಾನು ಏನು ನಿರಂತರವಾಗಿ ಒಂದು ವಿದ್ಯಾರ್ಥಿಗಳ ಸಮಸ್ಯೆ ಆಗಲಿ ಮತ್ತು ತಾಲೂಕಿನಲ್ಲಿ ಯಾವುದೇ ಸಮಸ್ಯೆಗಳಾಗಲಿ, ರೈತರ ಹೋರಾಟಗಳಾಗಲಿ, ಎಲ್ಲದರಲ್ಲಿ ಸಕ್ರಿಯವಾಗಿ ಭಾಗಿಯಾಗಿ ನಾನು ಅವರು ಕೊಟ್ಟಿರ್ತಕ್ಕಂಥ ಒಂದು ಏನು ಹುದ್ದೆಯನ್ನು ನಾನು ನಿಭಾಯಿಸ್ಕೊಂಡು ಬಂದಿದ್ದೇನೆ ಮತ್ತು ಆ ಒಂದು ಹುದ್ದೆಯನ್ನು ಗೌರವ ಮತ್ತು ಘನತೆಯನ್ನು ತಂದುಕೊಟ್ಟಿದ್ದೇನೆ. ಮುಂದೆ ಇದನ್ನ ಗುರುತಿಸಿ ಏನು ಜಿಲ್ಲಾ ಅಧ್ಯಕ್ಷರು ನಮ್ಮನ್ನ ಒಂದು ಗುರುತಿಸಿ ಮತ್ತು ತಾಲೂಕಿನ ಎಲ್ಲಾ ಒಂದು ಇಡೀ ತಾಲೂಕಿನ ಒಂದು ಹುದ್ದೆಯನ್ನು ನನಗೆ ಕರುಣೆ ಜವಾಬ್ದಾರಿ ನೀಡಿದ್ದಾರೆ. ಅವರಿಗೆ ನಾನು ತುಂಬ ಹೃದಯದ ಧನ್ಯವಾದಗಳನ್ನ ಹೇಳ್ತೇನೆ. ಮತ್ತು ಏನು ನನ್ನ ಮೇಲೆ ನಂಬಿಕೆ ಇಟ್ಟು, ವಿಶ್ವಾಸವಿಟ್ಟು ಆ ಒಂದು ಹುದ್ದೆಗೆ ನನ್ನ ಏನು ಜವಾಬ್ದಾರಿ ಕೊಟ್ಟಿದ್ದಾರೆ. ಆ ಜವಾಬ್ದಾರಿಗೆ ಯಾವುದೇ ಒಂದು ಕಪ್ಪು ಚುಕ್ಕೆ ಬರಲಾರ್ದಂಗೆ ನೋಡ್ಕೊಂಡು ಹೋಗಿ ಮತ್ತು ಇನ್ನಷ್ಟು ಏನು 25 ಮಂದಿಯಿಂದ ಕೂಡಿರ್ತಕ್ಕಂಥ karnataka ರಕ್ಷಣಾ ವೇದಿಕೆ ಇವತ್ತು 60 ಲಕ್ಷಕ್ಕೆ ಬಂದು ಸೇರಿದೆ ಅಲ್ಲ, ಅದರ ಕೂಡ ಅವರು ಯಾವ ರೀತಿ ಒಂದು ತತ್ವ ಸಿದ್ಧಾಂತ ಮೇಲೆ ಬಂದಿದ್ದಾರೆ ಮತ್ತು ಅವರ ಒಂದು ಆದೇಶದ ಮೇರೆಗೆ ನಾನು ಈ ಜವಾಬ್ದಾರಿಯನ್ನು ಮುಂದುವರ್ಸ್ಕೊಂಡು ಹೋಗ್ತೀನಿ ಅಂತ ಹೇಳಿ ತಮ್ಮಲ್ಲಿ ವಿಶ್ವಾಸವನ್ನು ಹೇಳಿ ನನ್ನ ಎರಡು ಮಾತುಗಳಿಗೆ ವಿರಾಮ ನೀಡುತ್ತೇನೆ. ವಿಚಾರಗಳಿಗೆಲ್ಲ ಧನ್ಯವಾದ.
ನಮ್ಮ ಅಫಜಲ್ಪುರ ತಾಲೂಕಿಗೆ ಅವರಿಗೆ ಏನು ತಾಲೂಕು ಅಧ್ಯಕ್ಷರು ಮಾಡ್ತಾ ಇದ್ದಾರೆ ಅಂದರೆ ಅದಕ್ಕೆ ಕಾರಣ ಅವರ ಕೆಲಸ, ಅವರ ಒಂದು ಕಾರ್ಯ, ಅವರ ಒಂದು ನಿಷ್ಠಾವಂತಿಕೆಯ ಕಾರ್ಯವನ್ನು ಕಂಡು ಇವತ್ತು ನಮ್ಮ ಅಫಜಲ್ಪುರ ತಾಲೂಕಿಗೆ ಅವರಿಗೆ ತಾಲೂಕು ಅಧ್ಯಕ್ಷವನ್ನು ಸ್ಥಾನವನ್ನು ಕೊಡ್ತಾ ಇದ್ದಾರೆ. ಇದು 100ಕ್ಕೆ 100 ಅವರು ನಿಭಾಯಿಸ್ಕೊಂಡು ಹೋಗ್ತಾರೆ, ಆ ಶಕ್ತಿ ಅವರಲ್ಲಿದೆ ಅಂತ ನಮಗೆ ಮನನ ಆಗಿದೆ. ಇದಕ್ಕೆ ಅವರು ಕರೆಕ್ಟ್ ಆದ ನಿರ್ಧಾರ ಅಂತ ನಾವು ಅಫಜಲ್ಪುರ ಎಲ್ಲ ಜನತೆಯ ಪರವಾಗಿ ಒಪ್ಕೊಳ್ತೇನೆ. ಸೊ ಎರಡು ಮಾತುಗಳನ್ನು ಮಾತಾಡೋಕೆ ಅವಕಾಶ ಮಾಡಿಕೊಡ್ತೀನಿ.